ಸರ್ಕಾರಂತೆ ಸರ್ಕಾರ ಸರ್ಕಾರಂತೆ ಸರ್ಕಾರ ಕಾನೂನಂತೆ ಕಾನೂನು ಕಾನೂನಂತೆ ಕಾನೂನು ಬೇಕೇ ಬೇಕು ಬೇಕೇ ಬೇಕು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕರ್ನಾಟಕ ವೇದಿಕೆ ಚಲಪತಿ ಗೌಡ್ರಿಗೆ
ಬೇಕೇ ಬೇಕು ಬೇಕು. ಬೇಕೇ ಬೇಕು ಏಳನೇ ವಾರ್ಡಿನ ರಸ್ತೆ ಸರಿಪಡಿಸಲೇಬೇಕು ಕೊಪ್ಪಲ್ಲಿ ರಸ್ತೆಯನ್ನು ಸರಿಪಡಿಸಲೇಬೇಕು ಸುಗಮ ಸಂಚಾರಕ್ಕೆ ಜನರಿಗೆ ಅನುಕೂಲ ಮಾಡಿಕೊಳ್ಳಬೇಕು ರಸ್ತೆಯನ್ನು ನಿರ್ಲಕ್ಷಿಸಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ ರಸ್ತೆಯನ್ನು ನಿರ್ಲಕ್ಷ್ಯ ಮಾಡಿದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ ಬೇಕೇ ಬೇಕು ಬೇಕೇ ಬೇಕು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ರಕ್ತವನ್ನು ಚೆಲ್ಲುತ್ತೇವೆ ರಕ್ತವನ್ನು ಚೆಲ್ಲುತ್ತೇವೆ ಸರ್ಕಾರಂತೆ ಸರ್ಕಾರ ಕಾನೂನಂತೆ ಕಾನೂನು ಕಾನೂನಂತೆ ಕಾನೂನು ಸರ್ಕಾರ ಅಂತೆ ಸರ್ಕಾರ ಬೇಕೇ ಬೇಕು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕನ್ನಡಿಗರ ಹೋರಾಟಕ್ಕೆ ಕೊಪ್ಪಲ್ಲಿ ರಸ್ತೆಯನ್ನು ಸರಿಪಡಿಸಲೇಬೇಕು ಏಳನೇ ವಾರ್ಡಿನ ರಸ್ತೆಯನ್ನು ಸರಿಪಡಿಸಲೇಬೇಕು ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಳ್ಳಬೇಕು ಬೇಕೇ ಬೇಕು ಬೇಕೇ ಬೇಕು ರಕ್ತವನ್ನು ಚೆಲ್ಲುತ್ತೇವೆ ರಕ್ತವನ್ನು ಚೆಲ್ಲುತ್ತೇವೆ.
అటు బాటుగా మన
ಸರ್ಕಾರಂತೆ ಸರ್ಕಾರ ಕಾನೂನಂತೆ ಕಾನೂನು
అటు పో నువ్వు మన ఊగలు ఉండాలి మెయిన్ మనోడు ఉండే నాశం పక్కలో పోరా పోడుగా మళ్ళీ ముసారు అటు పోరా మధ్య గిడి సంజయ్ అటు పోరా అవునా అటు పోరా పోడుగా అటు ఇటు పోయినా ఇక్కడ చూడు ఇక్కడ
ಎಲ್ಲ ಬಾಗೇಪಲ್ಲಿ ಪಟ್ಟಣದ
అక్కడ తీయప్ప పోనీ కానీ ఏయ్ వాణ్ణి ఎప్పటికి పోదు మేము.
ಗಾಡಿ ಕಿಸಿಗೆ ನಿಗಾಲ ಫಸ್ಟ್
ಬೇಕೇ ಬೇಕು ಬೇಕೇ ಬೇಕು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ರಕ್ತವನ್ನು ಚೆಲ್ಲುತ್ತೇವೆ ರಕ್ತವನ್ನು ಚೆಲ್ಲುತ್ತೇವೆ ರಕ್ತವನ್ನು ಚೆಲ್ಲುತ್ತೇವೆ ಬೇಕೇ ಬೇಕು ಬೇಕೇ ಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ವಿನೂತನ ಪ್ರತಿಭಟನೆ ಮಾಡಿ ಸಂಬಂಧಪಟ್ಟ ಇಲಾಖೆಗಳಿಗೆ, ಜನಪ್ರತಿನಿಧಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ವಿಷಯ ಏನಂದ್ರೆ, ಬಾಗೇಪಲ್ಲಿ ಪಟ್ಟಣದ ಕೇಂದ್ರ ಭಾಗದಲ್ಲಿರುವಂತಹ ಆರು ಮತ್ತು ಏಳನೇ ವಾರ್ಡಿನ ಮಧ್ಯದಲ್ಲಿ ಹಾದು ಹೋಗುವಂತಹ ರಸ್ತೆ, ಉತ್ಪಲ್ಲಿಗೆ ಹೋಗುವಂತಹ, ಗ್ರಾಮಕ್ಕೆ ಹೋಗುವಂತಹ ರಸ್ತೆ, ಆ ರಸ್ತೆಯನ್ನು ಸುಮಾರು ಹತ್ತು ವರ್ಷಗಳ ಹಿಂದೆ ಹಾಕಿದ್ರು. ಇವತ್ತೆಲ್ಲ ಕೆಟ್ಟೋಗ್ಬಿಟ್ಟು ಸಮಸ್ಯೆಗಳಾಗ್ತಾ ಇದೆ. ಆ ರಸ್ತೆ.